ನೀವಿಬ್ರು ಮಾಜಿ ಬಿಗ್ ಬಾಸ್ ಸ್ಪರ್ಧಿಗಳು. ಅಫ್ಕೋರ್ಸ್ ತುಂಬಾ ಜನ <laughs> ಹೌದು, ಎಕ್ಸ್ ಕಂಟೆಸ್ಟೆಂಟ್ಸ್.
ಮಾಜಿ ಎಕ್ಸ್.
ಸೊ ನೀವಿಬ್ರು ಇದೀರಾ ಅಂದ್ರೆ ಜನಕ್ಕೆ ಅಫ್ಕೋರ್ಸ್ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಅವ್ರ ತಲೆಯಲ್ಲಿ ಏನಿರ್ಬೋದು ಈ ಸೀಸನ್ ಬಿಗ್ ಬಾಸ್ ಬಗ್ಗೆ ಅಂತ. ಸೊ ಈಗ ಬಿಗ್ ಬಾಸ್ ಸೀಸನ್ 12 ಮತ್ತೆ Kiccha Sudeep ಸರ್ ಹೋಸ್ಟ್ ಮಾಡ್ತಾ ಇದ್ದಾರೆ. ಫಸ್ಟ್ ಕಾಮೆಂಟ್ ಅದ್ರ ಮೇಲೆ ಬೇಕು ನನ್ಗೆ. ಅಂದ್ರೆ ಸುದೀಪ್ ಸರ್ ಲಾಸ್ಟ್ ಸೀಸನ್ ಸ್ಟಾಪ್ ಮಾಡ್ತೀವಿ ಅಂತ ಹೇಳ್ತಿದ್ರು, ಈಗ ಮತ್ತೆ ಮಾಡ್ತಿದ್ದಾರೆ ಅನ್ನೋದು.
ಅದಕ್ಕೊಂದಷ್ಟು ಕಾರಣಗಳಿರುತ್ತೆ, ಅವ್ರ ಪರ್ಸ್ನಲ್ ರೀಸನ್ that ನಾವು ಹೇಳೋಕ್ಕಾಗಲ್ಲ, ನಮಗೆ ಗೊತ್ತಿದ್ರು ಸುಮ್ಮನೆ ಇರಬೇಕು. ಎರಡನೇದು, ಅವರ ಮದರ್ ಇವತ್ತಿಗೆ, I mean last ವೀಕ್ಗೆ ಒಂದು ವರ್ಷ ಆಗಿದೆ. ಸೊ ಆ ಒಂದು ಲಾಸ್ಟ್ ಟೈಮ್ ಅವರು ತುಂಬ ಇಷ್ಟಪಟ್ಟು ನೋಡ್ತಿದ್ದಂಥ ಬಿಗ್ ಬಾಸ್, ಆಮೇಲೆ ಅವ್ರು ಹೇಳಿ ಮಾಡಿಸಿದಂಥ ಶೋ ಅದು. ಸೊ ಅವರ ಪ್ರೀತಿ ಮೇಲೆ ಅವರು 11 ಸೀಸನ್ ಮಾಡಿದರು. ಬಟ್ ಈಗ ಅವ್ರಿಗೆ ಅಭಿಮಾನಿಗಳ ಪ್ರೀತಿನೂ ಬೇಕು, ಆಮೇಲೆ ಯಾವುದೋ ಒಂದು ಟೈಮಲ್ಲಿ ಕೈ ಹಿಡಿದಂಥ ಶೋ. ಸೊ is continue ತುಂಬ ಲಾಯಲ್ ಆಗಿ, ತುಂಬ ಜೆನ್ಯೂನ್ ಆಗಿ, ತುಂಬ ಇಂಟ್ರೆಸ್ಟ್ ಕೊಟ್ಟು ಎಲ್ಲ ಎಪಿಸೋಡು ನೋಡಿ ಅವ್ರು ಸ್ಟೇಜ್ ಮೇಲೆ ಬರ್ತಾರೆ. ನಾವೇ ನೋಡಿದ್ದೀವಿ ಬ್ಯಾಕ್ ಸ್ಟೇಜಲ್ಲಿ ಅವ್ರು ಎಷ್ಟು ಇಂಟ್ರೆಸ್ಟಿಂದ ನೋಡ್ತಾರೆ, ಪ್ರತಿಯೊಂದು ಪಾಯಿಂಟನ್ನು ನೋಟ್ ತಲೆಯಲ್ಲೆಲ್ಲ ನೋಟ್ ಮಾಡ್ಕೊಂಡು ಬರ್ತಾರೆ.
Usually
So he is the perfect person to host that show. So yeah, he is doing it. ನಮ್ಗೆಲ್ಲ ಅದು ಪುಣ್ಯ, ಅವರು ಕಂಟಿನ್ಯೂ ಮಾಡ್ತಿರೋದು.
ಯೂಶಲಿ ಒಂದು ಸ್ಟಾರ್ ಒಂದು ಸಿನಿಮಾ ಅಥವಾ ಸಾರಿ ಒಂದು ಹೋಸ್ಟ್ ಮಾಡೋದು ಅಥವಾ ಒಂದು ಪ್ರೋಗ್ರಾಮಿಗೆ ಬರೋದು ಅಂತಂದರೆ ಒಂದು ಕಾಲ್ ಶೀಟ್ ಥರ ಬಂದು ಹೋಗ್ತಾರೆ. ಬೆಳಗ್ಗೆ ಬಂದ ಏನಿದೆ ಡೈಲಾಗ್ಸ್ ಓಕೆ, ಟಾಕ್ ಬ್ಯಾಕ್ನಲ್ಲಿ ಏನಿದೆ ಓಕೆ, ಸರಿ ಸ್ಟಾರ್ಟ್ ಮಾಡಿ, ಮುಗಿಸ್ತಾರೆ. ಲಂಚ್ ಬ್ರೇಕ್ ಮುಗಿಸ್ತಾರೆ, ಕಾಫಿ ಬ್ರೇಕ್ ಮುಗಿಸ್ತಾರೆ, ಆಯ್ತು 6 ಗಂಟೆ ಹೊರಟೆ ನಾನು ಅಂತ ಹೋಗ್ತಾರೆ. I am not talking about ನಮ್ಮ ಸ್ಟಾರ್ಗಳಾಗಲಿ ನಮ್ಮ ಹೋಸ್ಟ್ಗಳಾಗಲಿ, ಜನರಲ್ ಆಗಿ ನಡೆಯೋದು ಅದು. ಬಟ್ ಸುದೀಪ್ ಸರ್ ಅವ್ರದ್ದು ಡೆಡಿಕೇಶನ್ ಆಗಲಿ, ಒಂದು ಕೆಲಸಕ್ಕೆ ಒಂದು ಕಾನ್ಸಂಟ್ರೇಷನ್ ಆಗಲಿ ಹೇಗಿದೆ ಅಂತ ಅವ್ರ ಹತ್ರ ಇದ್ದವ್ರಿಗೆ ಮಾತ್ರ ಗೊತ್ತಾಗತ್ತೆ. ನಾಳೆ ಶೂಟಿಂಗ್ ಇದ್ದರೆ ಇವತ್ತು ಹೋಗ್ತಾರೆ ಅವರು. So today what he does is like ಬೆಳಗಿಂದ ಸಂಜೆವರೆಗೂ ಕೂತ್ಕೊಂಡು ಪ್ರಿಪ್ರೇಷನ್ ಮಾಡ್ಕೊತಾರೆ. ಅಷ್ಟು ಎಪಿಸೋಡ್ಗಳನ್ನ ನೋಡ್ತಾರೆ. 1.5 hours episode ನಿಮಗೆ 5 ಡೇಸ್ 5 ಡೇಸ್ದು ನೋಡ್ಬೇಕು ಅವರು, ಎಲ್ಲೆಲ್ಲಿ ಯಾರ್ಯಾರು ಏನೇನು ಮಾತಾಡಿದ್ದಾರೆ, ಎಲ್ಲೆಲ್ಲಿ ಏನೇನು ಆಗಿದೆ, ಯಾವ್ದು ಸರಿ ಯಾವ್ದು ತಪ್ಪು, ಯಾವ್ದು ಬಗ್ಗೆ ಮಾತಾಡಬೇಕು, ಇದಷ್ಟು ಅವ್ರ ಪಾಯಿಂಟ್ಸ್ ತಲೆನಲ್ಲಿ ಹಾಕ್ಕೊಂಡು ಆಮೇಲೆ ಒಳಗಡೆ ಹೋಗೋದು. ಅದಕ್ಕೆ ಮುಂಚೆ ಒಂದು ಬ್ರೀಫಿಂಗ್ ಕೊಡ್ತಾರೆ, ಟೀಮ್ ಬ್ರೀಫಿಂಗ್ ಇರುತ್ತೆ. ಪ್ರತಿಯೊಂದು ನೋಡಿಕೊಂಡು ಅವರು ಒಂದೊಂದು ಪಾಯಿಂಟನ್ನು ಹೇಗೆ ತಲೆನಲ್ಲಿ ಇಟ್ಕೊಂಡು ಹೋಗ್ತಾರೆ ಅಂತಂದರೆ, ಹೋಗಿ ಇವತ್ತು ಇದನ್ನು ಮಾತಾಡಬೇಕು, ಇದು ತಪ್ಪಾಗಿದೆ, ಇದನ್ನು ಸರಿ ಮಾಡಬೇಕು, ಇವರ ಹೆಸರು ಹಾಳಾಗೋಗ್ತಿದೆ, ಅದನ್ನು ಹಾಳಾಗೋಗೋದಕ್ಕೆ ಬಿಡಬಾರ್ದು, ಕರೆಕ್ಷನ್ ಮಾಡಬೇಕು ಅವ್ರನ್ನ, ಕಂಟೆಸ್ಟೆಂಟ್ಸು. ಅಷ್ಟೂ ತಲೆನಲ್ಲಿ ಹಾಕ್ಕೊಂಡು ಹೋಗಿ ಅಲ್ಲಿ ಒಂದು ಕರೆಕ್ಷನ್ ಮಾಡಿ ಅದನ್ನು ದಾರಿ ತಪ್ತಾ ಇದ್ರೆ ವಾಪಸ್ ಕರ್ಕೊಂಡ್ಬಂದು ಟ್ರ್ಯಾಕಿಗೆ ಹಾಕ್ಬಿಟ್ಟು ಮನೆಗೆ ಬರ್ತಾರೆ. That much dedication he has on his work.
But trust me, ಅವರ ಒಂದು ಆರ ಇದೆಯಲ್ಲ ಸ್ಟೇಜ್ ಮೇಲೆ, ಅದು ಮತ್ತು ಆ ಬ್ರಿಲಿಯನ್ಸು, ಆ ಎಕ್ಸಿಕ್ಯೂಷನ್ ಮಾಡ್ತಿರೋದು, ಅದು ಎಲ್ಲರ ಕೈಲಿ ಮಾಡೋಕ್ಕಾಗಲ್ಲ. That is for sure. ಅಷ್ಟು ಪ್ರಿಪೇರ್ ಆಗಿ ಬರ್ತಾರೆ ಅವರು.
And he stands there.
Spontaneity.
ನಮ್ಮ ಮುಂದೆನೇ ನಾವು ನೋಡಿರೋ ಹಂಗೆ he stands there for more than
12 hours.
12 hours.
6 hours ಒಂದು ಎಪಿಸೋಡ್ ಶೂಟ್ ಆಗುತ್ತೆ.
ಸೊ ಸಣ್ಣದಾಗಿ ಒಂದು ಬ್ರೇಕ್ ತೊಗೊತಾರೆ. ಬ್ರೇಕ್ ತೊಗೊಂಡ್ರು ಅವರು ಕೂತ್ಕೊಂಡು ಊಟ ಮಾಡೋದಿಲ್ಲ, ನಿಂತ್ಕೊಂಡು ಊಟ ಮಾಡಿ ಟಕ್ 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 ಕಾಯ್ತಿರ್ತಾರೆ ಕಂಟೆಸ್ಟೆಂಟ್ಸು. ಇಲ್ಲ ಟೀಮೆಲ್ಲ ಕಾಯ್ತಾ ಇದೆ, I have to 5 ನಿಮಿಷದಲ್ಲಿ ಒಂದು ಸಣ್ಣ ಬ್ರೇಕ್ ಅಂದ್ಬಿಟ್ಟು ಬರ್ತಾರಲ್ಲ, 5 ಮಿನಿಟ್ಸ್ನಲ್ಲಿ ಪಟ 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 ಅಂತ ಊಟ ಮಾಡಿ ವಾಪಸ್ ರೆಡಿ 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 ಅಂತ ಹೊರಟ್ಬಿಡ್ತಾರೆ. 12 ಅವರ್ಸ್ ಒಬ್ರಿಗೆ ಆ್ಯಕ್ಚುಲಿ ನಿಂತ್ಕೊಂಡು ಒಂದು ಶೋ ನಡೆಸ್ಬೇಕು ಅಂತಂದರೆ I don't think so I can do it.
ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಸ್ ಯಾರು? I know it's too soon. ನೋಡ್ತಾ ಇದ್ದೀರಾ, ಫಾಲೋ ಮಾಡ್ತಿದ್ದೀರಾ, ಅಥವಾ ಯಾರು ನಿಮ್ಗೆ ಫೇವ್ರೆಟ್ ಕಂಟೆಸ್ಟೆಂಟ್, ಯಾರು ಇಷ್ಟ ಆಗಿದ್ದಾರೆ <laughs> ಯಾಕೆ sir?
No comments, no comments.
ನನಗೆ ಬಿಗ್ ಬಾಸ್ ಸೀಸನ್ 12 ತುಂಬ ಇಷ್ಟಪಟ್ಟು ತುಂಬ ಖುಷಿಯಾಗಿ ನೋಡ್ತಾ ಇರುವಂಥವ್ರು ಅಂದರೆ ಸುದೀಪ್ ಸರ್ ಒಬ್ಬರೇ.
<laughs> Okay, good comment, good choice.
So I mean Saturday Sunday miss ಮಾಡೋ ಹಂಗಿಲ್ಲ, ನೋಡೇ ನೋಡ್ತೀನಿ. ಬಟ್ ವೀಕ್ ಡೇಸ್ ಕೇಳ್ತೀನಿ ಅಷ್ಟೇ, ಅಲ್ಲಿ ಇಲ್ಲಿಂದ ಏನೇನು ನಡೀತಾ ಇದೆ.
See, season 10 ಇರಬೇಕಾದ್ರೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೆ, VinayGowda ನಮ್ಮ
Favourite contestant.
because he was my friend. 11, 12 I don't want to name anyone. Entertainment ಮಾಡೋರಿದ್ದಾರೆ, but ಬೇಡ, ಅದು ಅಲ್ಲಿಗೆ ಇರಲಿ. ಶೋ is good, ಚೆನ್ನಾಗಿ ನಡೀತಾ ಇದೆ.
ಶೋ is good, but ನನಗೆ ಅದೇ my favourite is what I said.
<laughs> Good one, good one. ಇದು ನೆಕ್ಸ್ಟ್ ಟೈಮ್ ನಾನು ಯೂಸ್ ಮಾಡ್ತೀನಿ.
<laughs>